ಕನ್ನಡ ಸಿನಿಮಾದು ಅಂತಂದರೆ ನಿಮ್ಮ ಅನುಭವದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ದಶಕ ಆಯಿತು ನೀವು ಸಿನಿಮಾದಲ್ಲಿ ತೊಡಗಿ, ಪ್ರೊಡಕ್ಷನ್ ಆಗಿರ್ಬೋದು, ಸಿನಿಮಾ ಡೈರೆಕ್ಷನ್ನು ಎಲ್ಲ ರೀತಿಯಿಂದ ನೋಡಿದ್ದೀರ ನೀವು. ಕೆಲವೊಂದು ಸಕ್ಸಸ್ಸು ಕಂಡಿದ್ದೀರಾ, ಕೆಲವೊಂದಿಷ್ಟು ಕಹಿಯ ಅನುಭವಗಳು ಕೂಡ ನಿಮಗಾಗಿರುತ್ತೆ. ಸೊ ಪ್ರಮುಖವಾಗಿ ಒಂದು 3-4 ದೊಡ್ಡ ಚಾಲೆಂಜಸ್ಸು ಕನ್ನಡ ಸಿನಿಮಾಗಿರೋದು, ಮತ್ತು ಇವನ್ನ ಹೇಗೆ ಓವರ್ಕಮ್ ಮಾಡ್ಬೋದು, ಪರಿಹಾರ ಇದೆಯಾ ಇವಕ್ಕೆ, ಇದ್ದರೆ ಏನು ಮಾಡಬೇಕು ಅಂತ?
ಸರ್, ನನಗೆ ನಾನು ಸಿನಿಮಾನ ಏನು ನಾನು 20 ವರ್ಷ ಆಯಿತು, 2024ಕ್ಕೆ 20 ವರ್ಷ ಇಂಡಸ್ಟ್ರಿಗೆ ಎಂಟ್ರಾಗಿ. ಫಸ್ಟು ಸೆಟ್ ಅಸಿಸ್ಟೆಂಟ್ ಆಗಿದೆ, ಆರ್ಟ್ ಅಸಿಸ್ಟೆಂಟ್ ಆಗಿದೆ, ಪ್ರೊಡಕ್ಷನ್ ಡಿಸೈನರು, ಪ್ರೊಡಕ್ಷನ್ ಮ್ಯಾನೇಜರು, ಈ ಕೆಲಸಗಳೆಲ್ಲ ಮಾಡಿಕೊಂಡು ಡೈರೆಕ್ಟ್ರಾಗಿ 10 ವರ್ಷ. ಸೊ ಇವೆಲ್ಲನ ಅಬ್ಸರ್ವ್ ಮಾಡಿದಾಗ ಈಗಲೂ ಸಿನಿಮಾನ ನಾವು ರನ್ ಮಾಡೋದಕ್ಕೆ, ಇಂಡಸ್ಟ್ರಿ ರನ್ ಮಾಡೋದಕ್ಕೆ ಸುಮಾರು ಆಪ್ಷನ್ಸ್ ಇದೆ ಸರ್.
ಹ್ಞೂ
ಫಸ್ಟು ನನಗೆ ನನ್ನ ಮುಂದೆ ಇರೋ ಒಂದು ಇಮಿಡಿಯೇಟಾಗಿ ಆಗಬೇಕಾಗಿರೋದು ಈ ಟಿಕೆಟ್ ಪ್ರೈಸ್ ಇದೆಯಲ್ಲ, ಅದನ್ನು ಕಂಟ್ರೋಲ್ ಮಾಡಲೇಬೇಕು.
ಹ್ಞೂ ಹ್ಞೂ
ಅಂದರೆ ಸಿನಿಮಾನೇ ಎಂಟರ್ಟೈನ್ಮೆಂಟ್ಗೆ ಇರೋದು ಸರ್. ಫಸ್ಟ್ ಫ್ಯಾಕ್ಟ್ರ್ ಶುರುವಾಗೋದೇ ಎಂಟರ್ಟೈನ್ಮೆಂಟ್ಗೆ. ಸೆಕೆಂಡ್, ಅದ್ರ ಒಳಗಡೆ ನೀವೇನು ಮೆಸೇಜ್ ಕೊಡ್ತೀರಾ, ಅದ್ರ ಮೂಲಕ ಅವ್ರನ್ನ ಯಾವ ಥರ ಎಜುಕೇಟ್ ಮಾಡ್ತೀರಾ, ಅದೆಲ್ಲ ಸೆಕೆಂಡ್ ಬರುತ್ತೆ. ಫಸ್ಟ್ ಸಿನಿಮಾ ಇರೋದು ಎಂಟರ್ಟೈನ್ಮೆಂಟು.
ಎಂಟರ್ಟೈನ್ಮೆಂಟ್, ಹೌದು
ಮತ್ತು ಎಂಟರ್ಟೈನ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಬೇಕಾಗೋದೇ ಈ ನಮ್ಮ ವರ್ಕಿಂಗ್ ಕ್ಲಾಸ್ ಪೀಪಲ್, ಅಂದರೆ ಕೆಲಸ ಮಾಡೋಂಥವ್ರಿಗೆ, ಶ್ರಮಿಕರಿಗೆ. ಅದನ್ನು ನಾನು ಲೇಬರ್ ಅನ್ನೋಕ್ಕಿಂತ ಶ್ರಮಿಕರು.
ಹೌದು
ಯಾಕೆಂದರೆ ನೀವು ನಮಗೆ ಜನಪದ ನೋಡಿ, ನೀವು ಫೋಕ್ ನೋಡಿದ್ರೆ ಭತ್ತ ನಾಟಿ ಮಾಡುವಾಗಲೂ ಹಾಡಾಡ್ತಾಯಿದ್ವಿ, ಆಯಿತಾ?
ಹೌದು
ಬೆಳಗಿಂದ ಸಂಜೆವರೆಗೂ ಕೃಷಿ ಕೆಲಸ ಮಾಡ್ಕೊಬಂದು ಸಂಜೆ ಪದ ಆಡ್ತಾಯಿದ್ವಿ, ಕೋಲಾಟ ಆಡ್ತಾಯಿದ್ವಿ. ಅಂದರೆ ನಿಮ್ಗೆ ಅಲ್ಲೊಂದು ಕಷ್ಟಗಳನ್ನ ಮರೆಯೋದಕ್ಕೆ ಒಂದು ಇದಿತ್ತಲ್ವ. ಕಮರ್ಷಿಯಲ್ ಸಿನಿಮಾ ಅಂತ ಒಂದು ಮಾಡ್ತಾರಲ್ಲ, ಅದನ್ನು ನಾನು ಪಾಪ್ಯುಲರ್ ಸಿನಿಮಾ ಅಂತ ಹೇಳ್ತೀನಿ. ನನ್ನ ಇದರಲ್ಲಿ ಜನಪ್ರಿಯ ಸಿನಿಮಾಗಳು. ಜನಪ್ರಿಯ ಸಿನಿಮಾ ಮಾಡೋದೇ ಆ ವರ್ಗದವ್ರಿಗಲ್ವ ಸರ್. ಈ ಎಜುಕೇಟೆಡ್ ಬೇಕಾದ್ರೆ ಅವ್ನು ಇಂಗ್ಲೀಷ್ ಸಿನಿಮಾ ನೋಡ್ಕೊತಾನೆ, ಅವ್ನು ಫ್ರೆಂಚ್ ಸಿನಿಮಾನೋ ಇನ್ಯಾವುದೋ ನೋಡ್ಕೊತಾನೆ, ಅವ್ನಿಗೆ ಆಪ್ಷನ್ಸ್ ಇದೆ.
ಹೌದು, ಬೇರೆ ಬೇರೆ ಆಪ್ಷನ್ಸ್ ಇದೆ ಅವನಿಗೆ.
ಅವ್ನಿಗೆ OTTಗೆ ನೆಟ್ಫ್ಲಿಕ್ಸ್ಗೆ 650 ರೂಪಾಯಿ ಕಟ್ಟೋ ಕೆಪಾಸಿಟಿ ಇದೆ, ಅವ್ನು ಮಾಡ್ಕೋತಾನೆ.
ಹೋಮ್ ಥಿಯೇಟರ್ ಮಾಡ್ಕೊಂಡಿರ್ತಾನೆ, ತರಿಸ್ತಾನೆ, ನೋಡ್ತಾನೆ.
ಬಟ್ ಶ್ರಮಿಕರು ಅಂತ ನಾವು ದೊಡ್ಡ ವರ್ಗ ಇದೆ ಗೊತ್ತಾ, ಮಾಸ್ ಆಡಿಯನ್ಸ್ ಅಂತ. ಇವರು ಇರೋದೇ ಜನಪ್ರಿಯ ಸಿನಿಮಾಗಳು ನೋಡೋದಕ್ಕೆ. ಆ ಜನಪ್ರಿಯ ಸಿನಿಮಾಗಳು ನೀವು ಅವ್ರಿಗೆ ಥಿಯೇಟ್ರಿಗೆ ಬರ್ದಿರ ಕಾಸ್ಟ್ ಜಾಸ್ತಿ ಮಾಡಿಬಿಟ್ರೆ, ಯಾಕಂದರೆ ಅವ್ರು ದುಡಿಯೋ ದುಡ್ಡಲ್ಲಿ ಒಂದು ಸಿನಿಮಾಗೋಸ್ಕರ ಎಷ್ಟು ಅಂತ ಖರ್ಚು ಮಾಡೋಕ್ಕಾಗುತ್ತೆ ಸರ್. ಫಸ್ಟ್ ಅವ್ರನ್ನ ವಾಪಸ್ ಥಿಯೇಟ್ರಿಗೆ ತರೋ ಕೆಲಸ ಮಾಡಿ. ಫಸ್ಟ್ ಮಾಡಬೇಕಾಗಿರೋದು ಇಡೀ ಸ್ಟೇಟಿಗೆ ಒಂದು ರೂಲ್ಸ್ ಅಪ್ಲೈ ಮಾಡಬೇಡಿ. ಯಾವುದೇ ಭಾಷೆ ಸಿನಿಮಾ ಇರಲಿ,
ಹ್ಞೂ
ಕನ್ನಡ, ತೆಲುಗು, ತಮಿಳು ಅವ್ರು ಎಷ್ಟೇ ಮಾಡಿರಲಿ, ಪ್ರೈಸ್ ಫಿಕ್ಸ್ ಮಾಡಬೇಡಿ.
ಪ್ರೈಸ್ ಫಿಕ್ಸೇಷನ್ ಆಗಬೇಕು.
ತಮಿಳಲ್ಲಿದೆ, ತಮಿಳ್ನಾಡಲ್ಲಿದೆ ಅದು. ಇದು ಪ್ರಾಕ್ಟಿಕಲಾಗಿ ಇಲ್ಲದೇ ಇರೋವಂಥದ್ದಲ್ಲ, ಪ್ರಾಕ್ಟಿಕಲಾಗಿ ಇರೋಂಥದ್ದನ್ನೇ ಹೇಳ್ತಾ ಇರೋದು. ತಮಿಳ್ನಾಡಲ್ಲಿದೆ, ಮತ್ತು ಆಂಧ್ರದಲ್ಲೂ ಮಾಡಿದ್ದಾರೆ. ರೀಸೆಂಟಾಗೂ ರೇವಂತ್ ರೆಡ್ಡಿ ಅವರು ಹೇಳಿದ್ರು, ನಾನು ಎಷ್ಟೇ ಆದ್ರೂ ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಬೇಕಾದ್ರೆ ಅದು ನಿಮಗೆ ಮಾಸ್ ಅಂದರೆ ನಿಮಗೆ 10 ಜನ ದುಡ್ಡನ್ನ ಒಬ್ಬರ ಹತ್ರ ಕಿತ್ಕೊಳ್ಳೋದಲ್ಲ, 10 ಜನ ಥಿಯೇಟ್ರಿಗೆ ಬರೋ ಥರ ಮಾಡಬೇಕು. 10 ಜನ ಥಿಯೇಟ್ರಿಗೆ ಬಂದರೆ ಥಿಯೇಟ್ರ್ ಅನ್ನೋದು ಕಲ್ಚರ್ ಉಳಿಯೋದು. ಫಸ್ಟ್ ಅದು ಅಫೋರ್ಡ್ ಆಗಬೇಕು.
ಸೆಕೆಂಡು, ಇದರಿಂದ ಆಗುವಂಥ ಪ್ಲಸ್ ಪಾಯಿಂಟ್ಸು, ನಿಮಗೆ ಟಿಕೆಟ್ ಪ್ರೈಸ್ ಫಿಕ್ಸ್ ಮಾಡಿಬಿಟ್ರೆ ಈ ಬೇರೆ ಭಾಷೆ ಸಿನಿಮಾದವ್ರು ಬಂದ್ಬಿಟ್ಟು ಇಷ್ಟು ಮಾಸಾಗಿ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಮಾಡೋಕ್ಕೆ ಹೋಗೋದೇ ಇಲ್ಲ.
ಹೌದು.
ಥಿಯೇಟರ್ ಅಕ್ವೈರ್ ಮಾಡೋಕ್ಕೆಲ್ಲ ಹೋಗಲ್ಲ. ಯಾಕೆ ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಸ್ಟೇಟಲ್ಲಿ ದುಡಿಯೋಕ್ಕಾಗದೇ ಇಲ್ಲಿ ದುಡ್ಕೋಬೋದು ಅಂತ. ನಿಮಗೆ ಸೇಮ್ ಅಲ್ಲಿ ಇಲ್ಲಿ ಮಾಮೂಲಿ ಟಿಕೆಟ್ ಪ್ರೈಸ್ ಫಿಕ್ಸ್ ಆಗಿಬಿಟ್ರೆ ಅವ್ರು ಆಯಿತು ಬಿಡು ಗುರು, ಬರೋದಷ್ಟೇ ದುಡ್ಡಲ್ವಾ, ಒಂದೊಂದು ಥಿಯೇಟ್ರಿಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಲಿಮಿಟ್ ಆಗ್ತಾರೆ. ಆಗ ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರ್ ಅವಕಾಶ ಜಾಸ್ತಿ ಸಿಗುತ್ತೆ. ಅದಾದಮೇಲೆ ಸರ್ಕಾರ, ಚೇಂಬರು, ಸ್ಟಾರ್ ನಟರು ಇಷ್ಟು ಜನ ಕೂತ್ಕೊಂಡು ಕನ್ನಡ ಸಿನಿಮಾಗಳಿಗೆ ಪ್ರೈಮ್ ಟೈಮಲ್ಲಿ ಕಂಪಲ್ಸರಿ ಶೋಸ್ ಕೊಡೋದು. ಅದು ಎಂಥದ್ದೇ ಯಾವ ದೊಡ್ಡ ಸ್ಟಾರ್ ಸಿನಿಮಾ ಆದರೂ ಬರಲಿ, ತೆಲುಗಲ್ಲಿ, ತಮಿಳಲ್ಲಿ, ಹಿಂದಿಯಲ್ಲಿ ಯಾರೇ ಬರಲಿ, ಈ ಸ್ಲಾಟ್ಸ್ನ ಫಿಕ್ಸ್ ಮಾಡಬೇಕು.
ಹ್ಞೂ.
ಅದು ಎಷ್ಟೇ ಮಲ್ಟಿಪ್ಲೆಕ್ಸ್ ಮಾಡಿದ್ರು ಸ್ಲಾಟ್ಸ್ ಫಿಕ್ಸ್ ಮಾಡಬೇಕು. ಅದು ಹಿಂದಿಯಲ್ಲಿದೆ. ಮರಾಠಿ ಸಿನಿಮಾಗಳಿಗೆ ಪ್ರೈಮ್ ಟೈಮಲ್ಲಿ ಕಂಪಲ್ಸರಿ ಕೊಡಲೇಬೇಕು ಅಂತ ಒಂದಿದೆ, ರೂಲ್ಸ್ ಇದೆ. ಆ ರೂಲ್ಸ್ನ ಇಲ್ಲಿ ಅಡಾಪ್ಟ್ ಮಾಡ್ಕೋಬೇಕು. ಸೆಕೆಂಡ್ ಪಾಯಿಂಟ್, ಮೇಜರಾಗಿ ಇವಿಷ್ಟು ಪ್ಲಸ್ ಪಾಯಿಂಟ್ ಅಂದರೆ ಥಿಯೇಟ್ರಿಗೆ ಜನ ಬರಬೇಕು, ಅದು ತುಂಬ ಇಂಪಾರ್ಟೆಂಟು. ಸೆಕೆಂಡ್ ಪಾಯಿಂಟು, ಫಿಲ್ಮ್ ಫೆಸ್ಟಿವಲಲ್ಲಿ ಕಂಪಲ್ಸರಿ ಎಲ್ಲ ಸಿನಿಮಾ ತಂತ್ರಜ್ಞರು ಇದು ಬಂದು ಅಲ್ಲಿ ಡಿಸ್ಕಷನ್ ಮಾಡಬೇಕು.
ಇಂಟ್ರಾಕ್ಷನ್ ಇರುತ್ತೆ.
ಬಂದ್ಬಿಟ್ಟು ನಮ್ಮ ಹಳೇದು ಅಂದರೆ ನಾನು ಇಷ್ಟು ಮಾಡಿದೆ, ನಾನು ಈ ಸಿನಿಮಾ ಮಾಡಿದೆ, ಆ ಸಿನಿಮಾ ಇಷ್ಟ ಆಯಿತು, ಇದಕ್ಕಿಷ್ಟು ಅವಾರ್ಡ್ ಬಂತು, ಈ ಅನಾವಶ್ಯಕ ವಿಷಯಗಳು ಚರ್ಚೆ ಆಗಲೇಬಾರ್ದು. ನನ್ನ ಪಾಯಿಂಟಲ್ಲಿ ಏನೇನು ಫ್ಯೂಚರ್ ಏನು,
ಅದೇ. ಹೌದು.
ಇವತ್ತಿನ ಕಾಲಘಟ್ಟ ಏನು, ನೆಕ್ಸ್ಟ್ ಏನಾಗಬೇಕು, ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಬಂದ್ಬಿಟ್ಟು ಬಹುಪರಾಕ್ಗಳು ಕಮ್ಮಿ ಆಗಬೇಕು. ನಾನು ನಿಮ್ಮನ್ನು ಹೊಗಳೋದು, ನೀವು ನನ್ನನ್ನು ಹೊಗಳೋದು, ಬರೀ ಈ ಹೊಗಳಿಕೆಯಲ್ಲಿ ಇಂಡಸ್ಟ್ರಿ ಮಖಾಣೆ ಮಲಗುತ್ತಾ ಇದೆ. ಸೊ ಹೊಗಳೋದು ಅಂದರೆ ಇಂಡಸ್ಟ್ರಿ ಹೆಲ್ಪ್ ಆಗೋಂಥ ಚರ್ಚೆಗಳಾಗಬೇಕು. ಎಸ್ಪೆಷಲಿ ಹೊಸ ಜನ್ರೇಷನ್ಗೆ ಫ್ಯೂಚರ್ ಹೆಂಗೆ ಈ AI ಆಗ್ಬೋದು, ಪ್ರತಿಯೊಂದ್ರ ಬಗ್ಗೆಯೂ ಅದನ್ನ ಯೋಚನೆ ಮಾಡೋಂಥದ್ದು. ಹಿಸ್ಟ್ರಿ ಬಗ್ಗೆ ಯೋಚನೆ ಡಿಸ್ಕಸ್ ಮಾಡಬಾರ್ದು ಅಂತ ಹೇಳಲ್ಲ, ಹೌದು ಹಿಸ್ಟ್ರಿ ಬೇಕು, ಅದನ್ನು ಇನ್ಫಾರ್ಮೇಷನ್ ಥರ ಕೊಡಿ. ಡಿಸ್ಕಷನ್ ಫ್ಯೂಚರ್ ಬಗ್ಗೆ ಇರಲಿ, ಎರಡೂ ಬ್ಯಾಲೆನ್ಸಿಂಗ್ ಆಗಿರಬೇಕು. ಸೊ ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಬಂದುಬಿಟ್ಟು ಕನ್ನಡ ಸಿನಿಮಾಗಳಿಗೆ ಈ ಏನು ಈ ಪ್ರೋತ್ಸಾಹಧನ ಕೊಡೋದಿದೆ ಗೊತ್ತಾ, ಅದರಲ್ಲಿ ಹೊಸ ಪರ್ಯಾಯಗಳನ್ನ ಹುಡುಕ್ಬೇಕು ಅಂತ.
ಹ್ಞೂ ಹ್ಞೂ. ಸಬ್ಸಿಡಿ.
ನನಗೆ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರೋ ಪ್ರಕಾರ ಕೇರಳದಲ್ಲಿ ಸರ್ಕಾರನೂ ಸಬ್ಸಿಡಿ ಕೊಡುತ್ತೆ. ಹೇಗೆ ಅಂತಂದರೆ ಸರ್ಕಾರನೇ ಎಲ್ಲ ಥರದ ಎಕ್ವಿಪ್ಮೆಂಟು ಸ್ಟುಡಿಯೋಸ್ನ ಇದು ಮಾಡಿದೆ.
ಓ.
ಓಕೆ, ಪ್ರತಿಯೊಂದೂ ಗೌರ್ಮೆಂಟ್ ಕಡೆಯಿಂದಲೇ ಇದ್ದಾವೆ.
ಟೆಕ್ನಿಕಲ್ ಸಪೋರ್ಟ್ ಹೋಗುತ್ತೆ.
ನಾನೊಬ್ಬ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರು, ನಾನು ಹೋಗ್ಬಿಟ್ಟು ಸಿನಿಮಾನ ಆ ಎಕ್ವಿಪ್ಮೆಂಟ್ ತಗೊಂಡು ಶೂಟ್ ಮಾಡ್ತೀನಿ.
ಹ್ಞೂ.
ಶೂಟ್ ಮಾಡಿದ್ಮೇಲೆ ಅದು ಮಾರ್ಕೆಟ್ ರೇಟ್ ಏನಿರುತ್ತೆ ಅದ್ರ ಪ್ರಕಾರ ನಾನು ಪೇ ಮಾಡ್ತೀನಿ. ಪೇ ಮಾಡಿದ ತಕ್ಷಣ ಸರ್ಕಾರ ಅದರಲ್ಲಿ ಇಷ್ಟು ಪರ್ಸೆಂಟ್ ಸಬ್ಸಿಡಿ ಅನ್ನೋದನ್ನು ಡೈರೆಕ್ಟಾಗಿ ಪ್ರೊಡ್ಯೂಸರ್ ಕೊಟ್ಬಿಡುತ್ತೆ.
ಓಕೆ, ಸೊ ಅದು ತುಂಬ ಒಳ್ಳೆಯ ಪಾಯಿಂಟ್ ಅದು. ಅಂದರೆ ನಿಮಗೆ ಗೌರ್ಮೆಂಟದ್ದು ಒಂದು ಅಫೋರ್ಡಬಲ್ ಪ್ರೈಸ್ ಇರುತ್ತೆ.
ಹೌದು, ಗೊತ್ತಿದೆ.
ಆ ಅಫೋರ್ಡಬಲ್ ಪ್ರೈಸಲ್ಲಿ ಈ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಗೆ ದುಡ್ಡು ಅಂತ ಕೊಡುತ್ತೆ. ಅಂದರೆ ಸಿನಿಮಾಗಳು ರನ್ ಆಗುತ್ತೆ, ಜೊತೆಗೆ ಸಬ್ಸಿಡಿನೂ ಕೊಟ್ಟಂಗಾಗುತ್ತೆ. ಆವಾಗ ಸುಮ್ಮನೆ ಅನಾವಶ್ಯಕವಾಗಿ ಏನೋ ಅದೊಂದು ಸಬ್ಸಿಡಿ ಕಮಿಟಿ ಮಾಡಬೇಕು, ಅವ್ರನ್ನ ಸಿನಿಮಾ ನೋಡಬೇಕು, ನೋಡಿಬಿಟ್ಟು ಅದಕ್ಕೊಂದು ಸಬ್ಸಿಡಿ ಕೊಡಬೇಕು, ಇವೆಲ್ಲ ಬಂದಾಗುತ್ತೆ. ಸೊ ನಿಮ್ಗೆ ಅಲ್ಲೇ ಅಂದರೆ ಸರ್ಕಾರದ ಸವಲತ್ತು ಬಳಸ್ಕೊತಾರೆ, ಅದಕ್ಕೆ ಇಷ್ಟು ಅಂತ ಸಬ್ಸಿಡಿ ಸಿಗುತ್ತೆ. ಸೊ ಈ ಥರ ಹೊಸ ಥರದಲ್ಲಿ ಇಡೀ ಸ್ಟ್ರಕ್ಚರ್ ರೆಡಿ ಆಗಬೇಕು.
ಬಟ್ ಇದಕ್ಕೆ ಒಂದು ದೊಡ್ಡ ಏನಂತಾರೆ ಮನಸ್ಸು ಬೇಕು ಅಷ್ಟೇ. ಅಂದರೆ ಯಾರೋ ಒಬ್ಬರು ನಾಯಕರು ಬೇಕು.
ಖಂಡಿತ ಖಂಡಿತವಾಗ್ಲೂ sir.
Again somebody has to lead ಅಲ್ಲ.
ಮತ್ತು ಇನ್ನು ಫಿಲ್ಮ್ ಸಿಟಿಗಳಾಗಬೇಕು.
ಹಾಂ, ಹೌದು.
ಮೇಯ್ನು ಕರ್ನಾಟಕಕ್ಕೆ ಮೈಸೂರು ಆ್ಯಕ್ಚುಲಿ ತುಂಬ ಒಳ್ಳೆಯ ಜಾಗ. ಯಾಕೆ ಅಂತಂದರೆ ಮೈಸೂರು ನಿಮಗೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಏರ್ಪೋರ್ಟ್ ಇದೆ, ಟ್ರೈನ್ ಇದೆ, ಹೈವೇಗಳಿದ್ದಾವೆ. ಸೊ ಮೈಸೂರು ಬೆಸ್ಟ್ ಜಾಗ. ಮತ್ತು ಕನ್ನಡ ಸಿನಿಮಾದ ಆ್ಯಕ್ಟಿವಿಟೀಸ್ನ ಈ ಥರ ಡಿಸ್ಟ್ರಿಬ್ಯೂಟ್ ಮಾಡೋದಿದೆಯಲ್ಲ, ಆವಾಗ ನಿಮಗೆ ಪ್ರೆಷರ್ ಬೆಂಗಳೂರು ಮೇಲೆ ಬೀಳೋದು ಕಮ್ಮಿ ಆಗುತ್ತೆ.